ಇವತ್ತ ಆ ಆ ಸುಂದರಿ ಸಿಗಲಿ ಇವತ್ತು. ನನ್ನ ಮದುವೆ ಆಕಳು ಏನು ಇಲ್ಲ, ಎರಡರಾಗ ಒಂದು ಕೇಳಿಬಿಡ್ತಾನೆ.
ಇವತ್ತ ಸುಂದರ ಸಿಗಲಿಕ್ಕೆ ನನ್ನ ಮದುವೆ ಯಾಕಳ ಇಲ್ಲ, ನಾನೇ ಕೇಳೇ ಬರ್ತಾನೆ. ಯಾಕಪ್ಪ ದೋಸ್ತ ಸುಂದರ, ಯಾಕ ಯಾವಾಗ ಬರಿಂದ ಇವತ್ತಿದ್ದಾಗ ಬಂದಿದ್ದಿ?
ಬಾರೋ ಚಂದ್ರ, ನಿನ್ನ ಮುಂದೆ ಹೇಳಲಾರ್ದ ಮತ್ತೆ ಯಾರ ಮುಂದೆ ಹೇಳಕ್ ಬರ್ತದಲೇ ಹುಡುಗ.
ಈ ಚಂದ್ರನ ಮುಂದೆ ಹೇಳಲಾರ್ದಂಥ ವಿಷಯ ಏನೈತೆ ಸುಂದರ?
ಬಾರ್ಲೆ, ನಿನ್ನ ಮುಂದೆ ನಾನು ನೀವು ಚಡ್ಡಿ ದೋಸ್ತ ಇಬ್ರು, ಹೌದಲ್ಲ? ಊರಾಗ ಅಣ್ತಮ್ಗಳು ನಾವು ಇಲ್ಲೇ ಅದಾವಲ್ಲ ಚಡ್ಡಿ ದೋಸ್ತ್ರ. ನಿನ್ನ ಮುಂದೆ ಹೇಳಲಾರ್ದ ಮತ್ತೆ ಯಾರ ಮುಂದೆ ಹೇಳಲ್ಲೇ? ಆ ಸುಂದರಿ ಅದಾಳಲ್ಲ, ಆಕಿ ನನ್ನ ಮದುವೆ ಆಗ್ಬೇಕಂತ ಮಾಡಿಲ್ಲೇ.
ಯಾಕ ನಾವೇನು ಗಂಡಸರಲ್ಲ ಅಂತ ತಿಳ್ಕೊಂಡೇನ? ಲೇ, ಆ ಸುಂದರಿ ನಾನು ಮದುವೆ ಕಲ್ಲಿ.
ಅಲ್ಲಲೇ ಅಂದ್ರೆ ನಾ ಗಂಡಸಲ್ಲನ ಮಗನ, ನಾನು ಮದುವೆ ಆಗನಿ.
ಆ ಯಾಕ ನಾನೇನು ಗಂಡಸಲ್ಲ ಅಂತ ಮಾಡ್ಕೊಂಡಿ? ನಾನಾ ಮದುವೆ ಮಾಡ್ಕೊಂಡ ಬರ್ತಾನ.
ಅದೇ ಹಂಗ ಹಾಕಿಯಲೇ? ಬಾ ಬಡಿಗೆ ಬಡಿಗೆ ತಮ್ಮ ಬಡಿಗೆ. ಹೆಂಗ ಹಾಕಿ? ಅದೇ ಹಾಕಿ.
ಓಯ್, ಯಾಕೆ ಕುಸ್ತಿ ಆಡಕತ್ತೀರ ನಾಯಿ ಕತ್ತಾಡ್ದಂಗ?
ಬಾಯಿಲೆ, ನಿನ್ನ ಸಲುವಾಗಿ ನಾವು ಕುಸ್ತಿ ಆಡಕ್ಕೆ ತಯಾರಿ ಆಗೀವಿ ಈಗ.
ನನ್ನ ಸಲುವಾಗಿ? ನನ್ನ ಸಲುವಾಗಿ ಯಾಕೆ ಕುಸ್ತಿ ಆಡ್ಬೇಕು?
ಹಾ.
ನೋಡ್ ಸುಂದ್ರಿ, ನಾವಿಬ್ರು ಸೇರಿ ನಿನ್ನ ಮದುವೆ ಆಗ್ಬೇಕಂತ ಮಾಡೇವಿ. ಹೆಂಗೀಗ?
ನನ್ನ ನೀವಿಬ್ರು ಸೇರಿ ಮದ್ವೆ ಆಗ್ಬೇಕಂತ ಮಾಡೀರಿ.
ಹಾ ಹ್ಮ್
ಹಂಗ ಮದ್ವೆ ಆದ್ರೂ ಒಪ್ಕೊಂಡ್ಬಿಡ್ತೀನಿ ನಾನು. ನೀವಿಬ್ರು ಕುಸ್ತಿ ಬೇಡ, ಕುಸ್ತಿ ಅಂತೂ ಬೇಡ.
ಹಾ
ಡೊಳ್ಳಿನ ಪದ ಹಾಡ್ರಿ. ಯಾರು ಮಸ್ತ್ ಪದ ಹಾಡ್ತಿರೋ, ಭಾಳ ಚಂದ ಮ್ಯಾಲೆ ಎತ್ತಿ ಹಾಡ್ತಿರೋ ಅವ್ರನ್ನ ನಾ ಮದ್ವೆ ಆಗ್ತೀನಿ. ಶುರು ಮಾಡ್ತೀರಾ?
ಹಾ ಹೇಳ.
ನೀ ಮಾಡು.
ನೀನೇ ನನ್ನ ಮನ ಕದ್ದವಳೇ ಬಾರೆ, ನೀನೇ ನನ್ನ
ಆಹಾ,
ಮನ ಕದ್ದವಳೇ, ನೀನೇ ನನ್ನ, ನೀನೇ ನನ್ನ, ನೀನೇ ನನ್ನ ಮನ ಕದ್ದವಳೇ ಬಾರೆ, ನೀನೇ ನನ್ನ ಮನ ಕದ್ದವಳೇ.
ಈಗ ನಿಂದ.
ಬಾ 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 ಬಂಗಾರಿ, ಬಾ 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 ಸಿಂಗಾರಿ, ಬಾ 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 ಬಂಗಾರಿ, ಬಾ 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 ಸಿಂಗಾರಿ. ಕನಸ್ನ್ಯಾಗ ಬಂದಿದ್ದೆ, ಮನಸ್ನ್ಯಾಗ ನಿಂತಿದ್ದೆ ನಿಂತಿದ್ದೆ, ನೋಡಿ ನೋಡಿ ನಗ್ತಿದ್ದೆ, ನೋಡಿ ನೋಡಿ ನಗ್ತಿದ್ದೆ.
ಚಂದ್ರ, ಈಗ ನೀ ಹೇಳು.
ಬಾರೆ ನನ್ನ ಭಾಗ್ಯ ಚಿನ್ನ, ಬಾರೆ ನನ್ನ ಭಾಗ್ಯ ಚಿನ್ನ, ನನಗೆ ಹೇಳಿದ ಮಾತೇನು, ಏಕೆ ಸುಮ್ಮನೆ ಸುಳ್ಳು ಹೇಳುವೆ ನಿನ್ನ ನಾ ಬಲ್ಲೆನೋ.
ಸುಂದ್ರ, ಈಗ ನೀನ.
ಚಂದಾದ ಗುಂಗಿನ ಹುಡುಗಿ ಏನ್ ಚಂದ ನಿನ್ನ ನೆಡಗಿ, ಚಂದಾದ ಗುಂಗಿನ ಹುಡುಗಿ ಏನ್ ಚಂದ ನಿನ್ನ ನೆಡಗಿ, ಪ್ಯಾಟ್ಯಾಗ ತಿರುಗೋ ಹುಡುಗಿ ಬಾರೇ ನೀ ನನ್ನ ಬೆಡಗಿ, ಪ್ಯಾಟ್ಯಾಗ ತಿರುಗೋ ಹುಡುಗಿ ಬಾರೇ ನೀ ನನ್ನ ಬೆಡಗಿ, ಬಾರೇ ನೀ ನನ್ನ ಬೆಡಗಿ.
ಹೇಳ ನಿಂದೀಗ. ಬೇಗ ಬೇಗ ಹೇಳ್ಬೇಕಾ? ನಾ 3 ಎಣ್ಸರ್ದೊಳಗೆ ನೀ ಹೇಳಿಲ್ಲ ಅಂದ್ರೆ ನಾ ಒಳಗೆ ಓಡೋಕಿನಿ. 1 2 3. ಹೇಳ. ಸೋತ್ಯಾ? ಸೋತೆ ಬಿಟ್ಯಾ? 3 ಆತು ಬಿಡು. ನೀನಂತ್ರು ಸೋತಿ, ನೀ ಯಾವ್ದಕ್ಕೂ ಲಾಯಕ್ಕಿಲ್ಲ, ಅವನ್ನ ಹಾಕಿನ ನಾನು.
ಅಂದ್ರ ಮುಂದೆ ನಮ್ಮ ಗತಿ
ನಿನಗತಿ ಯಾವ್ದಾರ ಕರಿಮ್ಯಾರನ್ ಕಟ್ಕೊಂಡು ಹೋಗಿ ಹಾಳಾಗಿ.
ಕರೆ ಮರಿ ಹೆಣ್ಣ್ಯಾಕ ನಿನ್ನಂತದ ಕೆಂಪದ ಕಟ್ಕೊಂಬರ್ತಾನಿ ನೋಡಂತ ನೀನ.
ಅಯ್ಯೋ, ಕೆಂಪದ ಕಟ್ಕೊಳಕೋದ್ರ ಅಕ್ಕ ಹೊಡಿತಾಳೆ ಬೆಳಗ್ಗೆ. ನಡಿಯ ನಿಮ್ಮ ನಡಿ ನಡಿ, ನಿನ್ ಕೆಲ್ಸ ಮುಗೀತ್ ನಡಿ.
ಸುಂದ್ರಿ
ಹೋಗ ಅಣ್ಣ, ಅಣ್ಣಯ್ಯ ನಡಿ.
ಸುಂದ್ರಿ ಅಂತ ಅವ ಮಗ ಹೋದ ಮುಂದ.
ಹಾ ಹೇಳ, ಮುಂದೇನ? ಮೊದ್ಲು ಹೋಗಿ ಯಾವ್ದಾರ ಗುಡಿಗೆ ಹೋಗಿ ಕಟ್ಕೊಂಬಿಡ ನಡಿ.
ಹಾ, ಇದವ್ರ ಮನ್ಯಾಗ ಹೋಗಿ ಇದೊಂದು ಹೋಗದ್ ಬಿಡೋಣ. ಲಾಸ್ಟ್, First one last.
ಹೋಗಿಲಿಲ್ಲ ಅಂದ್ರೆ ಬಿಡ್ತೀಯಲ್ಲ ನನ್ನ.
ಏ ಹುಡುಗಿ ತರತೇನಿ ಕಟ್ಟಾಕ ತಾಳಿ, ಮಾವನ ಬೆಟ್ಟಿಗೆ ಬರ್ತೇನಿ ನಾಳಿ. ಏ ಹುಡುಗಿ ತರ್ತೇನಿ ಕಟ್ಟಾಕ ತಾಳಿ, ನಿನ್ನ ಬೆಟ್ಟಿಗೆ ಬರ್ತೇನಿ ನಾಳಿ. ಅತ್ತಿಯ ಅಂಜಿಕಿ ಹೇಳಬ್ಯಾಡ ನನಗ, ಹುಡುಗರ ಗಟ್ಟೈತಿ ಹುಡುಗಿ ಹುಡುಗಾರ ಗಟ್ಟೈತಿ. ಈ ಹರಿಯದ ಹುಡುಗನಿಗೆ ಮಾಡಿದಿನಿ ಮೋಡಿ, ಹರಿಯದ ಹುಡುಗನಿಗೆ ಮಾಡಿದಿನಿ ಮೋಡಿ.
ಮಾವ ನಿನ್ನಾಲ ನನ್ನ ಮನಸೈತಿ, ಮನಸಾಗಿ ಮೈಯಲು ಝುಮ್ಮೆನಿತೈತಿ. ಮಾವ ನಿನ್ನಾಲ ನನ್ನ ಮನಸೈತಿ, ಮನಸಾಗಿ ಮೈಯಲು ಝುಮ್ಮೆನಿತೈತಿ.
ನಿನ್ನ ಪ್ರೀತಿ ಕಂಡ ನನಗ ಹುಚ್ಚ ಹಿಡಿದೈತಿ, ಮಾವ ಹುಚ್ಚ ಹಿಡಿದೈತಿ. ಏ ಮಾವ, ಈ ಹರಿಯದ ಹುಡುಗಿಗೆ ಮಾಡುವುದು ನೀ ನೋಡಿ, ಈ ಹರಿಯದ ಹುಡುಗಿಗೆ ಮಾಡುವುದು ನೀ ನೋಡಿ.
ನಡಿ ಮದುವೆ ಮಾಡ್ಕೊಂಬರೋಣ.
ಅಷ್ಟ ಮಾಡಪ್ಪ, ಇಲ್ಲಿ ಹನುಮಪ್ಪನ ಗುಡಿಗೆ ತಾಳಿ ಕಟ್ಕೊಂಡ್ ಬಂದ್ಬಿಡ.
ರಣದೇವ, ಏ ರಣದೇವ,
ಸಮರ್ಥ, ಲೇ ಸಮರ್ಥ,
ಲೇ ತೊತ್ತು ಕೂಳಿಗೆ ಗತಿ ಇಲ್ಲದ ಬಡ ಪಾಯಿ ನನ್ನ ಮಕ್ಕಳ, ಯಾರಲೇ ನೀವು?
ನಿಮ್ಮಿಬ್ಬರನ್ನು ಸಿದಿಗಿ ಕಟ್ಟಿ ಸುಡುಗಾಡಕ್ಕೆ ಕಳಿಸಲು ಬಂದಿರುವ ನಿನ್ನ ಪಾಲಿನ ಗಂಡು ಹುಲಿಗಳು ನಾವು.
ಗಂಡು ಹುಲಿಗಳು, ಲೇ ಗಂಡು ಹುಲಿಗಳು ನಾವೆಂದು ಈ ಸಮರ್ಥ ರಣದೇವನ ಎದುರು ಹಾಕಿಕೊಂಡ್ರೆ ನಗದ್ ಬಿದ್ದು ಸಾಯ್ಬಾರ್ಲೇ ಬಚ್ಚ.
ಲೇ ಬಚ್ಚ ಅಲ್ಲಲೇ ಲುಚ್ಚ, ಹಿಂಡು ಹುಲಿಗಳ ಗಂಟಲ ಹರಿದು ಹಿಂಡು ಹುಲಿಗಳ ರಕ್ತ ಕುಡಿದ ಈ ಸಿಂಧೂರ ಲಕ್ಷ್ಮಣನಿಗೆ ದ್ಯಾಮವ್ವನ ಹರಕೆ ಕೋಣದಂತೆ ನಿಮ್ಮನ್ನು ಓಡಾಡಿಸಿ ಕಡಿಯಬೇಕಾಗುತ್ತದೆ. ಬಲ ಎತ್ತರ
ಎಚ್ಚರ ಲೇ, ನಮಗೆ ಎಚ್ಚರ ಹೇಳುವ ಹುಚ್ಚ ನನ್ನ ಮಕ್ಕಳ, ನಿಮ್ಮಂತವರನ್ನು ನರ ಕತ್ತರಿಸಿ ನಪುಂಸಕರನ್ನಾಗಿ ಮಾಡಿದ್ದಾರೆ ಈ ರಣದೇವ ಸಿಂಧೂರನೆಂಬ ಬಲು ಬಂಟರು.
ಲೇ ರಣದೇವ, ನಿಮ್ಮಂತ ಬಹದ್ದೂರು ಬಂಟರನ್ನು ಎದೆ ಬಗೆದು ನಿಮ್ಮನ್ನು ನರಕಕ್ಕೆ ಕಳಿಸಿರುವ ಈ ಸಿಂಧೂರ ಲಕ್ಷ್ಮಣನು.
ಸಿಂಧೂರ ಲಕ್ಷ್ಮಣ, ಈಗ ಹೇಗೆ ಹಾರಾಡ್ತೀರಿ? ಸುಮ್ಮನೆ ಹೋಗ್ಲಿ.
ಹೊರಟು ಹೋಗಲು ಬಂದಿಲ್ಲಲೇ ಸಮರ್ಥ, ನಿನ್ನ ಬಿಸಿ ರಕ್ತವನ್ನು ಕುಡಿಯಲು ಅಬ್ಬರಿಸಿ ಹೊರಬರುತ್ತಿದೆ ಮಕ್ಕಳ.
ಲೇ ಸಿಂಧೂರ, ಗುರಿ ಗುರಿ ಎಂದು ನೀನು ನಮ್ಮೊಂದಿಗೆ ಗುದ್ದಾಡಲು ಮುಂದಾದರೆ ನಿನ್ನನ್ನು ಗುದ್ದಿ ಸಾಯಿಸಿ ನಿನ್ನ ಹೆಣವನ್ನು ಗಪ್ ಚೊಪ್ ಮಾಡಿಬಿಟ್ಟೆವು ಮಕ್ಕಳ.
ಲೇ ರಣದೇವ, ಹುಷಾರಿ ಎನ್ನುವ ಈ ರಣದೇವ ಲಕ್ಷ್ಮಣ.
ಲೇ ಹುಷಾರ್ ಹೇಳುವ ನಿಮ್ಮಂತವರ ಉಸಿರು ನಿಲ್ಲಿಸಿ ನಿಂತ ಜಾಗದಲ್ಲಿಯೇ ಹೆಡಗಿ ತುಂಬುವ ಅವಳಿ ಹುಲಿಗಳು ಈ ಸಿಂಧೂರ ಲಕ್ಷ್ಮಣರು.
ಅವಳಿ ಹುಲಿಗಳು. ಲೇ ಸಿಂಧೂರ ಲಕ್ಷ್ಮಣ, ಅವಳಿ ಹುಲಿಗಳು ನೀವೆಂದು ಈ ಗಂಡು ಹುಲಿಗಳನ್ನು.
ಲೇ ಸಮರ್ಥ, ಮುಗಿಯಿತು ನಿನ್ನ ಕತೆ.
ಲೇ ಸಿಂಧೂರ ಎಂಬ ಕಟಕ, ನನ್ನ ಮಿತ್ರನನ್ನು ಕೊಂದೆಯ, ಮುಗೀತು ಮಗನೇ ನಿನ್ನ ಜೀವ.
ದೇವಾ, ಸಿಂಹದ ಮರಿಗಳಾದ ಈ ಸಿಂಧೂರ ಲಕ್ಷ್ಮಣರನ್ನು ಕೊಲ್ಲಲು ನಿಮ್ಮಂತ ಬಂಡರು ಸಾವಿರ ಜನ್ಮ ಎತ್ತಿ ಬಂದರು ಈ ಸಿಂಧೂರ ಲಕ್ಷ್ಮಣರನ್ನು ಕೊಲ್ಲಲು ಸಾಧ್ಯವಿಲ್ಲ. ರಣದೇವ, ಕೊನೆಯದಾಗಿ ಸ್ಮರಿಸಲೇ ನಿನ್ನ ಕುಲದೇವರನ್ನು. ಜೈ. ಅಣ್ಣ, ಅಣ್ಣ, ಈ ಭೂಗತ ಲೋಕದಲ್ಲಿ ಭಂಡರ ಗರು ಮುರಿದು ಗಪ್ ಮಾಡಿದೆವು. ಇನ್ನ ನಮ್ಮ ಮುಂದಿನ ಕೆಲಸ
ಇಂಥ ಬಂಡರ ಮತ್ತೆ ಈ ಭೂಮಿ ಮೇಲೆ ಜನಿಸಿ ಬಂದರೆ ಅವರ ಪಾಲಿಗೆ ನಾವು ಮರಳಿದ ಮಿಂಚಿದ ಹುಲಿಯಾಗಿ ಮತ್ತೆ ಹುಟ್ಟಿ ಬರೋಣ.
ಹುಲಿಯಾಗೋಣ, ಮತ್ತೆ ಮರಳಿ ಮಿಂಚಿದ ಹುಲಿಯಾಗೋಣ. ಬಾಣ
ಮತ್ತೆ ಮರಳಿ ಮಿಂಚಿದ ಹುಲಿಯಾಗಿ ಹುಟ್ಟಿ ಬರೋಣ.
ಸುವರ್ಣ, ಏ ಸುವರ್ಣ, ಏನ್ ಮಾಡ್ತಾ ಇದೀಯ? ಬಾರೆ ಹೊರಗೆ.
ಯಾಕ್ರೀ ಕೂಗ್ತಾ ಇದ್ದೀರಾ? ಏನಾದ್ರೂ ಕೆಲ್ಸವಿತ್ತಾ? ಬೇಗ ಹೇಳಿ.
ಏನು ಬೇಕಾಗಿಲ್ಲ ನನ್ನ ಚಿನ್ನ.
ಹಾಗಾದ್ರೆ ಮತ್ತೆ ಕೆಲಸ ಇತ್ತು?
ಸುವರ್ಣ, ಈ ಸಮಾಜದಲ್ಲಿ ಕೆಟ್ಟ ಕೆಲಸ ಮಾಡುತ್ತಿರುವ ಆ ಕೆಟ್ಟ ಸೂಳೆ ಮಕ್ಕಳಾದ ರಣದೇವ ಹಾಗೂ ಸಮರ್ಥ ಅವರ ದೇಹದವನ್ನು ಕೊಚ್ಚಿ ಕೊಚ್ಚಿ ಅವರ ದೇಹದ ಮಾಂಸವನ್ನು ಹದ್ದು ಕಾಗಿ ನರಿಗಳಿಗೆ ಹಾಕಿ ವೀರ ಸೋಲಿಲ್ಲದ ವೀರ ಸಿಂಧೂರ ಲಕ್ಷ್ಮಣರಾದರ ನನ್ನ ತಮ್ಮಂದಿರು ಹುಲಿಗಳಾಗಿ ಮಿಂಚಿ ಬರುತ್ತಿದ್ದಾರೆ. ಸುವರ್ಣ, ಹುಲಿಗಳಾಗಿ ಮಿಂಚಿ ಬರುತ್ತಿದ್ದಾರೆ.
ಏನು ನನ್ನ ಮೈದಂಡರಾದ ಸಿಂಧೂರ ಲಕ್ಷ್ಮಣ ಓ ನೆನೆಸದ್ರೊಳಗೆ ಬಂದೇ ಬಿಟ್ರು.
ಅಣ್ಣ ಅತ್ತಿಗೆ
ಈಗ ಬಂದಿರ ತಮ್ಮರ?
ಹೌದಣ್ಣ, ಈಗ ಬಂದ್ವಿ.
ಗುರಿ ಅಷ್ಟೇ ಅಲ್ಲ ತಮ್ಮ, ರಣದೇವ ಮತ್ತು ಸಮರ್ಥರಂತ ಇಂಥ ಪುಣ್ಯ ಭೂಮಿಯಲ್ಲಿ ಜನಿಸಿ ಬಂದರೆ ಅವರ ಪಾಲಿಗೆ ಮರಳಿ ಮಿಂಚಿದ ಹುಲಿಯಾಗಿ ಅವರ ಸಂಹಾರ ಮಾಡೋಣ.
ಹೌದು ಸುಂದರ, ಹಾಗೇ ಆಗಲಿ. ನಿಮ್ಮಿಬ್ಬರ ಸಿಂಧೂರ ಲಕ್ಷ್ಮಣರ ಹೆಸರು ಅಜರಮರವಾಗಿ ಉಳಿಯಲಿ ಕನ್ನಡ ನಾಡಿನ ಕೋಟಿ ಕವಿಗಳ ಕೈ ಬರಹದಲ್ಲಿ. ಹಾ
ಅಣ್ಣ, ಧರ್ಮರಾಯನಂತ ನಿನ್ನಂತ ಅಣ್ಣನ ಆಶೀರ್ವಾದ ನಮ್ಮ ಮೇಲೆ ಇದ್ದರೆ ವರ್ಷಕ್ಕೊಂದು ಅವತಾರ ತಾಳಿ ಅಂತ ದುಷ್ಟರನ್ನು ಮರ್ದನ ಮಾಡುವುದೇ ಈ ನಿನ್ನ ತಮ್ಮಂದಿರ ಗುರಿ ಅಣ್ಣ, ಈ ನಿನ್ನ ತಮ್ಮಂದಿರ ಗುರಿ.
ಬಸವಂತ ಸಾವುಕಾರ್ರಿ, ಒಡೆದು ಹೋಗಿದ್ದ ನಿಮ್ದು ಐತಲ್ಲ ಸಂಸಾರ, ಮತ್ತೊಂದಾಗೈತ್ರಿಪ್ಪ, ಮತ್ತೊಂದು ಆದಿವಿ ಅಂತ ಹೇಳಿ ನಾವು ನೋಡಿಲ್ಲ ಹೊಸದಾಗಿ ಮದುವೆ ಆಗಿ ಬಂದವಿ, ಮತ್ತು ನಮ್ಮನ್ನು ಮರ್ತೀರಿ.
ಇದೇನೋ ಸುಂದ್ರ, ಹೇಳ್ದ ಕೇಳ್ದಂಗೆ ಯಾರಿಗೆ ಹೇಳಿಲ್ಲ ಕೇಳಿಲ್ಲ ಅಲ್ಲ, ಮದುವೆ ಮಾಡ್ಕೊಂಬಂದಿಯಲ್ಲ, ಯಾವ ಊರದ್ದು ಕನ್ಯೆ?
ಮದ್ವೆ ಆದವ
ಅಲ್ಲಪ್ಪ, ಯಾವ ಊರ ಕನ್ಯೆ, ಎಲ್ಲಿಂದ ಮಾಡ್ಕೊಂಬಂದಿಯಾ?
ಇದು ಹುಬ್ಬಳ್ಳಿ.
ಹುಬ್ಬಳ್ಳಿದನ? ಹಾಂ, ಇರಲಿ ಹೋಲಿ. ನಿನ್ನ ಹೆಂಡತಿ ಹೆಸರ ಹೇಳಪ್ಪ ನೋಡೋಣ.
ನನ್ನ ಹೆಂಡತಿ ಹೆಸರಂಪ ಸರ್ನಿಲ್ಲಂದ್ರ ಮಗ್ಗಲಿಗೆ ಬರ್ತಾಳ, ಗೊಟ್ಟು ಮುಗಿನ ಸುಂದ್ರಿ.
ಯಾವ ಮುಗಿಸಿದ್ರಿ? ಯಾವ
ಬಟ್ ಅಲ್ಲದ ಮಂಡನ ಮೂಗ ಅನ್ನ ಗೊತ್ತಾಯ್ತವ, ನನ್ ಮಂಡ ಐತ್ ಮೂಗು.
ಏ, ನಿನ್ ಮೂಗಿಗೆ ಯಾರು ಹೆಸರು ಇಡೋದಿಲ್ಲ, ನೀ ಬೇಜಾರಾಗ್ಬೇಡ, ನಿನ್ ಗಂಡನ ಹೆಸರು ಹೇಳು.
ನಂಗೆ ನಾಚಿಕೆ ಆಕೈತಿ, ನಂಗೆ ನಾಚಿಕೆ ಆಕೈತಿ. ಇನ್ನೂ 6:30 7 ಆಗ್ಲಿ. ಹೇಳಿ
ಹೋಗ.
ನೀನ್ ಇಲ್ಲೇ ಇರು, ನಾವು ಹೋಗ್ತೀವಿ. ಗಂಡನ ಹೆಸರು ಹೇಳು ಬೇಗ.
ಹೇಳ ಹೇಳೇ ಬಿಡ್ಲ.
ಹಾ ಹಾ
ಪದ್ರ ಪದ್ರ ಚಪಾತಿ
ಹಾ ಆ
ನಿಮಿಷಕ್ಕೊಮ್ಮೆ ನಿನಗುಸ್ಬೇಡವ. ಹೇಳಿ.
ನಗು ಬರುತ್ತಾ?
ಪದ್ರ ಪದ್ರ ಚಪಾತಿ ನಿಮಿಷಕ್ಕೊಮ್ಮೆ ತುಪ್ಪ ಬಿಡ್ತಾನ ನನ್ನ ಗಂಡ ಸುಂದ್ರ.
ಹಾ, ಒಡೆದು ಹೋದ ನಮ್ಮ ಸಂಸಾರವನ್ನು ಒಂದುಗೂಡಿಸಿದ ನನ್ನ ತಂದೆ ಮಾರುತಿ ದೇವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಹಾಗೂ ದುರ್ಗಾದೇವಿ ಶ್ರೀ ಮಾತಂಗೇಶ್ವರ ಎಲ್ಲ ಕರುಣೆ ನಮ್ಮ ಮೇಲೆ ಇರಲಿ. ಒಂದಾಗಿದ್ದ ಮನೆತನ ಒಂದಾಗಿಯೇ ಇರಲಿ, ಒಂದಾಗಿ ಬಾಳೋಣ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನೋ ಜನಧರ ಬಂಧುರ, ಜಯ ವರ ಕಲಿಹರ ವರ ದಿಗಂಬರ, ಕೆರೆಗೊಳ್ಳುವ ಜಗದಿ ಸಂಸಾರದಿ ಪಾಲಿಸುವರವಾ ನಿನ್ನ ಭಕುತರ, ಬಾಲಚಂದ್ರಧರ ಕಲಸುವ ಸುಕುಮಾಲ ಪಾಲಹರ ಮಹಿಮಾ ಪಾರ. ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. बोलो भारत माता की, बोलो भारत माता की ಒಂದೇ ಒಂದೇ ಶ್ರೀ ಮಾರುತಿ ದೇವನಾಥ ಸಂಘಕ್ಕೆ ಶ್ರೀ ಮಾರುತಿ ದೇವನಾಥ ಸಂಘಕ್ಕೆ ಒಂದೇ ಒಂದೇ ಜೈ ಹಿಂದ್, ಜೈ ಕರ್ನಾಟಕ.
ಜೈ. ಮಾತರಂ. ಮಾತರಂ. ಜಯವಾಗಲಿ. ಜಯವಾಗಲಿ. ಮಾತರಂ. ಮಾತರಂ.